ಕಂಪ್ಲಿ ಪಟ್ಟಣದ ಶ್ರೀ ಹೇರೂರು ವಿರೂಪಣ್ಣ ತಾತಮಠದ ಆವರಣದಲ್ಲಿ ಜೂನ್ ಇಪ್ಪತ್ತೊಂಬತ್ತು ಭಾನುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಂಪ್ಲಿ ತಾಲೂಕಿನ ಪೇಂಟರ್ಸ್ ಕಾರ್ಮಿಕರ ಸಂಘದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಈ ಸಭೆಯಲ್ಲಿ ಬಹುಮತದ ಆಧಾರದ ಮೇಲೆ ಎಂ.ಮಾರುತಿ ಅವರನ್ನ ನೂತನ ಅಧ್ಯಕ್ಷರನ್ನಾಗಿ ಪೇಂಟರ್ಸ್ಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಉಪಾಧ್ಯಕ್ಷರಾಗಿ ಬೆಟ್ಟರಾಜು ಮತ್ತು ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ನೀಲಪ್ಪ, ಗೌರವ ಅಧ್ಯಕ್ಷರಾಗಿ ವಿರೂಪಾಕ್ಷಿ ಮತ್ತು ಮೌನೇಶ್ ಅವರು ಆಯ್ಕೆಯಾದರು. ಪೇಂಟಿಂಗ್ ವೃತ್ತಿಗೆ ಬೆನ್ನತ್ತಿರುವ ಕಾರ್ಮಿಕರ ಹಕ್ಕುಗಳ ಪರವಾಗಿ ಕೆಲಸ ಮಾಡುವ ಉದ್ದೇಶದೊಂದಿಗೆ ಈ ಸಂಘದ ಅಭಿವೃದ್ಧಿಗಾಗಿ ನೂತನ ಪದಾಧಿಕಾರಿಗಳು ಶ್ರಮಿಸುವ ಭರವಸೆ ನೀಡಿದರು.
ಫಸ್ಟ್ ಆಫ್ ಆಲ್ ನಂತರ ನಮ್ಮ ಇದು ಪೇಂಟರ್ ಸಂಘ ರಿಜಿಸ್ಟ್ರೇಷನ್ ಕಾಪಿ ಬೇಕಾಗುತ್ತೆ. ಹಂಗಾಗಿ ಎಲ್ಲರಿಗೂ ಬೈಲಾ ಕಾಪಿಯಾಗ ಒಂದು ನಿರ್ದಿಷ್ಟವಾಗಿ ಇಪ್ಪತ್ತೈದು ಜನಕ್ಕಂತಂದು ಆಯ್ಕೆ ಮಾಡ್ಕೊಂಡು ಮಾಡ್ಕೊಂಡಿದ್ವಿ. ಅದಕ್ಕೆ ಬಳ್ಳಾರಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಸ್ಕೊಂಡ್ಬರ್ಬೇಕು. ಈ ಸಂಘ ಮಾಡಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿ ಮೊನ್ನೆ ನಡೆತಕ್ಕಂಥ ಒಂದು ಇನ್ಸಿಡೆಂಟಿಂದ, ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟಿಂದ ಪಾರ್ಟಿ ಓನರ್ ಚೆನ್ನಾಗಿದ್ದ, ಆತ ಏನಾದರೂ ಇಷ್ಟಂತ ಅಮೌಂಟ್ ಕೊಟ್ಟ. ಸರ್, ಪಾರ್ಟಿ ಏನಾದರೂ ಚೆನ್ನಾಗಿಲ್ಲ ಅಂದ್ರಪ್ಪ ಅಂದ್ರೆ ಅಲ್ಲಿ ಮತ್ತೆ ಹಿಡ್ಕೊಂಡ್ರೆ ಮೇಸ್ತ್ರಿಗೆ ಬರುತ್ತೆ, ನಿನ್ನಿಂದ ಬಂದಿದ್ದಪ್ಪ ಕೆಲಸಕ್ಕೆ, ನಿನ್ನಿಂದ ಕಳಿಸಿದ್ದೆ ನನ್ನ ಮಗ ಈ ರೀತಿ ಜೀವ ಹೋಗೈತೆ, ಅದಕ್ಕೆ ನೀನೇ ಹೊಣೆ ಅಂತ ಮಾಡ್ತಾರೆ. ಆ ಒಂದು ಉದ್ದೇಶಕ್ಕೆ ಒಂದು ಸಂಸ್ಥೆ, ಒಂದು ಸಂಘ ಅಂತ ಇತ್ತಪ್ಪ ಅಂದ್ರೆ, ರಿಜಿಸ್ಟ್ರೇಷನ್ ಇತ್ತಂದ್ರೆ ವ್ಯಾಲಿಡ್ ಆಗ್ತತೆ. ನಾವು ಸರ್ಕಾರದ ಜೊತೆಗೆ, ಯಾವ ಸರ್ಕಾರ ಪ್ರೆಸೆಂಟ್ ಇರ್ತಂತ ಕರ್ನಾಟಕದಾಗ, ಅವ್ರ ಹತ್ರ ನಾವು ರಿಜಿಸ್ಟ್ರೇಷನ್ ಕಾಪಿ ಇಟ್ಕೊಂಡು ಈ ರೀತಿ ಆಗೈತೆ, ನಮಗೆ ತೊಂದರೆ ಆಗೈತೆ ಅಂತ ನಮಗೆ ಆಗಿ ಒಂದು ಕಾರ್ಮಿಕ ಇಲಾಖೆ ಅಂತ ಐತೆ. ನಾವು ಪೇಂಟರ್ಗಳಾದ್ರೆ, ಕಟ್ಟಡ ಕಾರ್ಮಿಕರು ಎಲ್ಲರಿಗೂ ಒಂದು ನಮಗೆ ಒಂದು ಇಲಾಖೆ ಐತೆ. ಆ ಇಲಾಖೆ ವತಿಯಿಂದ ನಾವು ನಮ್ಮ ಸಂಸ್ಥೆ ಪದಾಧಿಕಾರಿಗಳು ಎಲ್ಲರೂ ಬರೋಕ್ಕಾಗಿಲ್ಲ ಅಂದ್ರೆ ಸಹಿತ ಮೂಲ ಮೇನ್ ಏನಿರ್ತಾರೋ ಅವರೆಲ್ಲ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕರ್ಕೊಂಡ್ಬಂದು ಆತಗೆ ಒಂದು ಅಮೌಂಟ್ ನಿರ್ದಿಷ್ಟವಾಗಿ ಅಂತ ಇಸ್ಕೊಂಬರಕ್ಕೆ ಅವಕಾಶ ಇರುತ್ತೆ. ಆ ಉದ್ದೇಶಕ್ಕಾಗಿ ಸಂಘ ಬೇಕು.